ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಮುತ್ತಿನ ಹಾರ ಭಾಗ ಆರು. ಆಗಷ್ಟೇ ಪ್ರಾಥಮಿಕ ಶಾಲೆಯ ಓದು ಮುಗಿಸಿ ಹೈಸ್ಕೂಲ್ ಸೇರಿದ್ದ ದಿನಗಳು. ಏನೋ ಒಂದು ತರಹದ ಖುಷಿ, ಸ್ವಾತಂತ್ರ್ಯ ಸಿಕ್ಕ ಅನುಭವ ಎಲ್ಲರಿಗೂ. ಹೊಸ ಅನುಭವ, ಹೊಸ ಕನಸು, ಎಲ್ಲವೂ ಹೊಸದೇ. ತರಗತಿಗಳು ಆರಂಭವಾದವು. ಎಲ್ಲರ ಪರಿಚಯವಾಗಿ ಹೊಸ ಸ್ನೇಹ ಬೆಳೆಯಿತು. ಅಲ್ಲೇ ಪ್ರಸಾದ್ಗೆ ಪರಿಚಯವಾದದ್ದು ಚೈತ್ರ. ಚೈತ್ರ ಅದೇ ಊರಿನವಳಾಗಿದ್ದರೂ ಪ್ರಾಥಮಿಕ ಶಾಲೆಯನ್ನು ಅವಳು ಅವಳ ಅಜ್ಜನ ಮನೆಯಲ್ಲಿ ಮುಗಿಸಿದ್ದಳು. ಆದ್ದರಿಂದ ಪ್ರಸಾದ್ಗೆ ಮೊದಲು ಅವಳ ಪರಿಚಯವಿರಲಿಲ್ಲ. ನಂತರ ಮಾತನಾಡಿದ ಮೇಲೆ ನಮ್ಮ ಊರಿನವಳೇ ಎಂದು ಗೊತ್ತಾಗಿ ಸ್ನೇಹ ಬೆಳೆದಿತ್ತು. ಚೈತ್ರ ಸ್ಫುರದ್ರೂಪಿ, ಓದಿನಲ್ಲೂ ಚುರುಕು. ಪ್ರಸಾದ್ಗೆ ಚೈತ್ರ ತುಂಬ ಇಷ್ಟವಾಗಿದ್ದಳು. ಅವಳ ಮಾತು, ಅವಳ ನೋಟ, ಅವಳ ನಡೆನುಡಿ ಎಲ್ಲವೂ ಇಷ್ಟವಾಗಿತ್ತು. ಆ ಸಮಯದಲ್ಲಿ ಹುಟ್ಟುವ ಹೊಸ ಆಕರ್ಷಣೆಗೆ ಪ್ರಸಾದೇನೂ ಹೊರತಾಗಿರಲಿಲ್ಲ. ಓದಿನಲ್ಲಿ, ಪಠ್ಯೇತರ ಚಟುವಟಿಕೆಗಳಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದಿದ್ದರೂ ಪ್ರಸಾದ್ ಚೈತ್ರಳ ಸಲುವಾಗಿ ಎಲ್ಲದರಲ್ಲೂ ಆಸಕ್ತಿ ತೋರಿಸುತ್ತಿದ್ದ. ಈ ಸ್ನೇಹ ಮೂರು ವರ್ಷ ಮುಗಿದು ಕಾಲೇಜ್ ಮೆಟ್ಟಿಲು ಹತ್ತುವ ತನಕವೂ ಹಾಗೆಯೇ ಇತ್ತು. ಎರಡು ವರ್ಷ ಕಾಲೇಜನ್ನು ಊರಲ್ಲೇ ಮುಗಿಸಿ ಡಿಗ್ರಿಗೆಂದು ಇಬ್ಬರೂ ಬೆಂಗಳೂರಿಗೆ ಕಾಲಿಟ್ಟರು. ಬೆಂಗಳೂರು ಇಬ್ಬರಿಗೂ ಹೊಸತು. ತುಂಬ ವರ್ಷದ ಪರಿಚಯ ಇರುವುದರಿಂದ ಪ್ರಸಾದ್ಗೆ ಸ್ವಲ್ಪ ಚೈತ್ರಳ ಆಗುಹೋಗು ನೋಡಿಕೊಂಡು ಜೊತೆ ಇರು ಎಂದು ತಂದೆ ತಾಯಿಯರೇ ಹೇಳಿದ್ದರು. ಅವರ ಸ್ನೇಹ ಮೊದಲಿಗಿಂತ ಗಾಢವಾಗಿತ್ತು. ಹೈಸ್ಕೂಲ್ನ ಈ ಸ್ನೇಹ ಯಾವಾಗ ಪ್ರೀತಿಯಾಗಿ ತಿರುಗಿತು, ಜೀವನವನ್ನು ಇಬ್ಬರೂ ಒಟ್ಟಿಗೆ ಕಳೆಯೋಣ, ಮದುವೆಯಾಗೋಣ ಎಂಬ ನಿರ್ಧಾರಕ್ಕೆ ಬಂದರು ಎಂಬುದು ಅವರಿಗೆ ತಿಳಿಯಲಿಲ್ಲ. ಹೀಗೆಯೇ ಡಿಗ್ರಿ ಮುಗಿಯುತ್ತಾ ಬಂದಿತ್ತು. ಈಗಾಗಲೇ ಅವರಿಬ್ಬರೂ ಸಾಕಷ್ಟು ಹತ್ತಿರವಾಗಿದ್ದರು. ಚೈತ್ರಳ ಮನೆಯಲ್ಲಿ ಆಗಲೇ ಮದುವೆ ಮಾತುಕತೆ ಪ್ರಾರಂಭವಾಗಿತ್ತು. ಪ್ರಸಾದ್ ತಂದೆ ರಾಮಲಿಂಗಪ್ಪ ತುಮಕೂರಿನಲ್ಲಿ ಒಂದು ಚಿಕ್ಕ ಕಂಪನಿಯ ಮಾಲೀಕ. ಪ್ರಸಾದ್ಗೆ ಏನೂ ಕುಂದುಕೊರತೆ ಇಲ್ಲದಿದ್ದರೂ ತಾನು ಸ್ವಂತವಾಗಿ ಏನನ್ನಾದರೂ ಮಾಡುವ ಬಯಕೆ ಯಾವಾಗಲೂ ಇತ್ತು. ಆದ್ದರಿಂದ ಡಿಗ್ರಿ ಮುಗಿದು ತನ್ನ ಸ್ವಂತ ಕಾಲಿನ ಮೇಲೆ ನಿಂತು ಮನೆಯಲ್ಲಿ ಮದುವೆ ವಿಷಯ ಹೇಳೋಣ ಎಂದುಕೊಂಡಿದ್ದ. ಕೊನೆ ಪಕ್ಷ ಡಿಗ್ರಿಯಾದರೂ ಪೂರ್ಣವಾಗಿ ಒಂದೊಳ್ಳೆ ಕೆಲಸ ಸಿಕ್ಕಿದ ಮೇಲೆ ಇಬ್ಬರ ಮನೆಯಲ್ಲೂ ತಮ್ಮ ವಿಷಯವನ್ನು ಹೇಳೋಣ ಎಂದಿದ್ದ. ಚೈತ್ರಾಗೆ ಕೂಡ ಇದು ಸರಿ ಎನಿಸಿ ಮನೆಯಲ್ಲಿ ತನಗೆ ಈಗಲೇ ಮದುವೆ ಇಷ್ಟವಿಲ್ಲ, ತಾನೊಂದು ಎರಡು ವರ್ಷ ಕೆಲಸ ಮಾಡಿ ನಂತರ ಮದುವೆಯಾಗುತ್ತೇನೆ ಎಂದು ಖಡಾಖಂಡಿತವಾಗಿ ಮದುವೆಯ ಮಾತನ್ನು ನಿರಾಕರಿಸಿದ್ದಳು. ಹೀಗೆಯೇ ಅಂತಿಮ ವರ್ಷದ ಪರೀಕ್ಷೆಯೂ ಮುಗಿಯಿತು. ಚೈತ್ರಳಿಗೆ ಒಳ್ಳೆಯ ಬ್ಯಾಂಕ್ನಲ್ಲಿ ಉದ್ಯೋಗವೂ ದೊರಕಿತ್ತು. ಇತ್ತ ಪ್ರಸಾದ್ಗೆ ಯಾವ ಕೆಲಸವೂ ಸಿಕ್ಕಿರಲಿಲ್ಲ. ಅಪ್ಪನ ಬಿಸ್ನೆಸ್ಸನ್ನು ಜಾಯಿನ್ ಆಗೋಣ ಎಂದರೆ ಅದೂ ಕೂಡ ಸ್ವಲ್ಪ ಕಷ್ಟದಲ್ಲೇ ಸಾಗುತ್ತಾ ಇತ್ತು.
ಸ್ವತಃ ಪ್ರಸಾದ್ ಅಪ್ಪನೇ ಒಂದು ಬಾರಿ ಪ್ರಸಾದ್ಗೆ ಹೇಳಿದ್ದರು, ನೋಡು ಮಗ, ನನ್ನ ಬಿಸ್ನೆಸ್ಸಲ್ಲಿ ಯಾಕೋ ತುಂಬ ಲಾಸ್ ಆಗಿಬಿಟ್ಟಿದೆ, ಇದನ್ನು ನಾನು ಮುಂದುವರ್ಸೋಕೆ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ನೀನು ಯಾವುದಾದ್ರೂ ಒಂದು ಒಳ್ಳೆ ನೌಕರಿಯನ್ನು ನೋಡ್ಕೋ ಎಂದು. ಅವರ ಅಪ್ಪನಿಗೆ ತುಮಕೂರಿನಲ್ಲಿ ಒಂದು ದೊಡ್ಡ ಕಂಪನಿಯನ್ನು ಕಟ್ಟುವ ಆಸೆ ಇತ್ತು. ಯಾಕೆಂದರೆ ಎಲ್ಲರೂ ತಮ್ಮವರನ್ನು ಬಿಟ್ಟು ಬೆಂಗಳೂರು, ಮೈಸೂರು ಎಂದು ಬೇರೆ ಊರಿಗೆ ಹೋಗಿ ಕೆಲಸ ಮಾಡುತ್ತಾರೆ. ಇಲ್ಲಿಯೇ ಒಂದು ಕಂಪನಿ ಶುರು ಮಾಡಿದರೆ ಎಲ್ಲರಿಗೂ ಉಪಯೋಗವಾಗುತ್ತದೆ. ಆದ್ದರಿಂದ ಈ ಮಹದಾಸೆಯನ್ನು ಅವರು ಇಟ್ಟುಕೊಂಡಿದ್ದರು. ಇದು ಪ್ರಸಾದ್ಗೆ ತಿಳಿದಿತ್ತು ಕೂಡ. ಪ್ರಸಾದ್ಗೆ ಬಿಸ್ನೆಸ್ ಮಾಡುವ ಆಸೆಯಂತೂ ಇತ್ತು. ಆದರೆ ಈ ಸಮಯದಲ್ಲಿ ಮನೆಯಲ್ಲಿ ಕಷ್ಟದ ವಾತಾವರಣವೂ ಇತ್ತು ಮತ್ತು ಚೈತ್ರಳಿಗೆ ಮನೆಯಲ್ಲಿ ಮದುವೆಯ ಬಗ್ಗೆ ಒತ್ತಾಯ ಮಾಡುತ್ತಾ ಇದ್ದರು. ಆದ್ದರಿಂದ ಕೆಲಸವನ್ನು ಹುಡುಕಲು ತುಂಬಾ ಪ್ರಯತ್ನಿಸುತ್ತಿದ್ದ ಪ್ರಸಾದ್. ಹೀಗಿರುವಾಗಲೇ ಪ್ರಸಾದ್ ತಂದೆಗೆ ಕಂಪನಿಯಲ್ಲಿ ತುಂಬಾ ಲಾಸ್ ಆಗಿ ಕಂಪನಿ ಮುಚ್ಚುವ ಪ್ರಸಂಗ ಬಂತು. ಸಾಲಗಾರರೆಲ್ಲ ಮನೆಗೆ ಬರಲು ಶುರು ಮಾಡಿದರು. ಇದೇ ಚಿಂತೆಯಲ್ಲಿ ಪ್ರಸಾದ್ ತಂದೆ ಆತ್ಮಹತ್ಯೆ ಮಾಡಿಕೊಂಡರು. ಇದನ್ನೆಲ್ಲ ನೋಡಿದ ಪ್ರಸಾದ್ ಬೆಂಗಳೂರು ಬಿಟ್ಟು ತುಮಕೂರಿಗೆ ಹೋಗಿ ಅಪ್ಪನ ಕಂಪನಿಯನ್ನು ಪುನಃ ಶುರು ಮಾಡಿ ತುಮಕೂರಿನಲ್ಲಿ ಕಂಪನಿ ಕಟ್ಟುವ ಅವರ ಆಸೆಯನ್ನು ಈಡೇರಿಸಲು ನಿರ್ಧಾರ ಮಾಡಿದ. ಪ್ರಸಾದ್ ಅಮ್ಮ ಸವಿತಾಗಂತೂ ಜೀವನವೇ ಮುಗಿಯಿತು ಎಂದನಿಸಿತ್ತು. ಮಗನನ್ನು ನೋಡಿ ಬೇಜಾರಾಗಿತ್ತು. ಈ ವಯಸ್ಸಿನಲ್ಲಿ ಎಲ್ಲರೂ ಕಾಲೇಜು, ಕೆಲಸ ಎಂದು ಜೀವನವನ್ನು ಸಂತೋಷದಿಂದ ಕಳೆಯುತ್ತಾ ಇರುತ್ತಾರೆ. ಆದರೆ ಇವನಿಗೆ ಮಾತ್ರ ಕೆಲಸದ ಭಾರ, ಮನೆಯ ಜವಾಬ್ದಾರಿ ಬರುವಂತಾಯಿತು ಎಂದು ದುಃಖ ಪಡುತ್ತಲೇ ಇರುತ್ತಿದ್ದರು. ಅಮ್ಮ, ಇದೆಲ್ಲ ನಂಗೇನೂ ಭಾರ ಅಲ್ಲ, ನೀನು ಇದಕ್ಕೆಲ್ಲ ದುಃಖ ಪಡಬೇಡ. ಅಪ್ಪನ ಆಸೆನ ಈಡೇರಿಸಬೇಕು ಅನ್ನೋದು ನನಗೂ ಇದೆ, ನಮಗೂ ಒಂದು ಒಳ್ಳೆ ಕಾಲ ಬರುತ್ತೆ ಎಂದು ಅಮ್ಮನನ್ನು ಸಮಾಧಾನಪಡಿಸುತ್ತಿದ್ದ. ಅಮ್ಮನಿಗೆ ದುಃಖವಾಗಬಾರದೆಂದು ಮಗ ದುಃಖವನ್ನು ತಡೆದು ಹಿಡಿದರೆ, ಮಗನ ಧೈರ್ಯವನ್ನು ನೋಡಿ ಸವಿತಾ ತಾನು ಅತ್ತರೆ ಮಗ ಎಲ್ಲಿ ಧೈರ್ಯ ಕಳೆದುಕೊಳ್ಳುತ್ತಾನೋ ಎಂದು ತನ್ನ ದುಃಖವನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದರು. ಅದೇನೇ ಆಗಲಿ ಪ್ರಸಾದ್ ಇನ್ನು ಮುಂದೆ ಕೆಲಸವನ್ನು ಹುಡುಕುವ ಪ್ರಯತ್ನವನ್ನು ಬಿಟ್ಟು ಕಂಪನಿಯ ಕಡೆಗೆ ಗಮನವನ್ನು ಕೊಡುವುದೆಂದು ನಿರ್ಧಾರ ಮಾಡಿಬಿಟ್ಟಿದ್ದ. ಮೊದಲು ಈ ವಿಷಯವನ್ನು ಚೈತ್ರಳಿಗೆ ತಿಳಿಸಬೇಕೆಂದು ಅವಳಿಗೆ ಹೇಳಿದ. ಅವಳಿಗೆ ಇದು ಸರಿಯಾಗಿ ತೋರಲಿಲ್ಲ. ಅವಳದ್ದು ಒಂದೇ ಹಠ, ಯಾವುದಾದರೂ ಕೆಲಸ ಹುಡುಕಿ ಬೆಂಗಳೂರಿನಲ್ಲೇ ಇರುವುದು. ನೋಡು ಪ್ರಸಾದ್, ಮೊದಲೇ ನಮ್ಮ ಮನೆಯಲ್ಲಿ ಮದುವೆಗೆ ಒತ್ತಡ ಹಾಕ್ತಿದ್ದಾರೆ. ಈ ಹಿಂದೆ ಒಮ್ಮೆ ಹೇಳಿದಾಗ ನಾನು ನಿರಾಕರಿಸಿದ್ದೆ. ಈಗ ನನಗೆ ಒಳ್ಳೆ ಉದ್ಯೋಗನೂ ಸಿಕ್ಕಿದೆ. ನೀನು ನೋಡಿದರೆ ಇಂಥ ನಿರ್ಧಾರ ಮಾಡಿದೀಯ. ಈ ಕಂಪ್ನಿ ಕಟ್ಟೋದು, ಕಂಪ್ನಿ ಉದ್ಧಾರ ಮಾಡೋದು, ಜನರಿಗೆ ಒಳ್ಳೇದು ಮಾಡೋದು, ಇದೆಲ್ಲ ಮಾತಾಡೋಕೆ ಚಂದ. ಮೊದಲೇ ಸಾಲಗಾರರ ಕಾಟ. ನನಗೆ ನಿನ್ನ ನಿರ್ಧಾರ ಅಷ್ಟೊಂದು ಸರಿಯಾಗಿ ಅನಿಸ್ತಾ ಇಲ್ಲ ಎಂದು ಪ್ರಸಾದ್ಗೆ ತನ್ನ ಅಸಮಾಧಾನವನ್ನು ತೋರಿಸಿದ್ದಳು.
ಪ್ರಸಾದ್ ತನ್ನ ನಿರ್ಧಾರವನ್ನು ಬದಲು ಮಾಡುವ ಯೋಚನೆಯಲ್ಲಿ ಇರಲಿಲ್ಲ. ಚೈತ್ರ, ನಿನ್ನ ಕಾಳಜಿ ನಂಗೆ ಅರ್ಥ ಆಗುತ್ತೆ. ಒಂದು ವರ್ಷ ಸಮಯ ಅಷ್ಟೇ. ಕಂಪನಿನ ರೀಓಪನ್ ಮಾಡಿ ಒಂದು ಹಂತಕ್ಕೆ ತರೋ ಪ್ಲ್ಯಾನ್ ಮಾಡಿದ್ದೀನಿ. ಈಗಾಗಲೇ ಅಪ್ಪನ ಗೆಳೆಯರನ್ನು ಸಹಾಯ ಕೇಳಿದ್ದೀನಿ. ಒಂದಿಷ್ಟು ಜನ ಸಹಾಯ ಮಾಡೋಕ್ಕೂ ಒಪ್ಕೊಂಡಿದ್ದಾರೆ. ತುಂಬ ಬೆಳವಣಿಗೆ ಆಗಲಿಲ್ಲ ಅಂದರೂ ಒಂದು ವರ್ಷದಲ್ಲಿ ತಕ್ಕ ಮಟ್ಟಿಗೆ ಒಂದು ಹಂತಕ್ಕೆ ಬರುತ್ತೆ ಅನ್ನೋ ನಂಬಿಕೆ ಇದೆ. ಒಂದು ಪ್ರಯತ್ನ ಮಾಡೋಕ್ಕೇನು, ಇದ್ಯಾವುದೂ ಸರಿಯಾಗಿಲ್ಲ ಅಂದರೆ ಮುಂದೆ ಕೆಲಸ ಹುಡುಕಿದ್ರೆ ಆಯಿತು. ಆದರೆ ನಂಗೆ ಆತ್ಮವಿಶ್ವಾಸ ಇದೆ ಈ ಕಂಪ್ನಿನ ಮುಂದೆ ತರಬಹುದು ಅಂತ ಎಂದು ಚೈತ್ರಳಿಗೆ ತನ್ನ ವಿಚಾರವನ್ನು ಹೇಳಿದ್ದ. ಅವಳು ಸ್ವಲ್ಪ ಹೊತ್ತು ಏನೂ ಮಾತನಾಡಲಿಲ್ಲ. ನಂತರ, ನಿನ್ನ ನಿರ್ಧಾರ ನಂಗೊಂಚೂರು ಸರಿ ಕಾಣ್ತಾ ಇಲ್ಲ, ಆದರೆ ನಿನ್ನ ನಂಬಿ ಕಾಯ್ತೀನಿ ಎಂದು ಹೊರಟೇ ಬಿಟ್ಟಳು. ಪ್ರಸಾದ್ಗೆ ಬೇಜಾರಾಗಿತ್ತು. ಅವನಿಗೆ ಚೈತ್ರಳ ಪರಿಸ್ಥಿತಿ ಕೂಡ ಅರ್ಥವಾಗಿತ್ತು. ಯಾರಿಗಾದರೂ ಹೀಗೆಯೇ ಅನಿಸುತ್ತದೆ. ಅವಳಿಗೆ ಅರ್ಥ ಮಾಡಿಸಬಹುದು. ಈಗ ಮಾಡಬೇಕಾಗಿರುವ ಅತಿ ಮುಖ್ಯವಾದ ಕೆಲಸ ಕಂಪನಿ ಕೆಲಸ ಎಂದು ಕಂಪನಿಯ ಕಡೆ ಗಮನಹರಿಸಿದ. ಮುಂದುವರೆಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.